ಮಲ್ಲಣ್ಣ, ರಾಜಶೇಖರ್, ರಮೇಶ್, ಗಿರೀಶ್ ಇವರೆಲ್ಲ ಒಂದು ತಂಡವಾಗಿ ರಚನೆ ರಚನೆ ಮಾಡಿದ್ದೇವೆ. ಅವರೆಲ್ಲ ಎಲ್ಲ ಕಡೆ ಎಲ್ಲ ಈ ಹಳೆ ಆರೋಪಿಗಳು ಯಾರಿದ್ದಾರೆ, ಯಾಕಂದರೆ ಈ ಕೇಸು ಡೇ ಟೈಮಲ್ಲಿ ಆಗಿದೆ. ಡೇ ಟೈಮ್ ಸಂಜೆ five to five fifteen P M ಅವಧಿಯಲ್ಲಿ ಆಗಿರುವಂಥ ಘಟನೆ. ಈ ಥರ ಡೇ ಕಳ್ತನ ಮಾಡೋರು ಯಾರಿದ್ದಾರೋ ಮತ್ತು ಯಾರು ಈ- ಈ ಸೈಡ್ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಾರೆ ಅನ್ನೋದು ನಾವು ಸರ್ಚ್ ಮಾಡಿ ಎಲ್ಲ ಐಡೆಂಟಿಫೈ ಮಾಡಿದ ಮೇಲೆ ಒಬ್ಬರು ಸುನೀಲ್ ತಂದೆ ಪರಶುರಾಮ್ ಪವಾರ್ ಅಂತ ಯಡ್ರಾಮಿ ಯಡ್ರಾಮಿದವರು ಈ ಕೃತ್ಯ ಮಾಡಿದ್ದಾರೆ ಅನ್ನೋದು ನಾವು ಗೊತ್ತಾಗಿದ ಮೇಲೆ ಅವ್ರಿಗೆ ನಾವು ಅವರು ಇರೋ ಜಾಗಕ್ಕೆ ಹೋಗ್ಬಿಟ್ಟು ಅವ್ರನ್ನ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದಾಗ ಅವರೆಲ್ಲ ಈ ತರಹ ಮಾಡಿದಾಗ ಒಪ್ಕೊಂಡಿರ್ತಾರೆ. ಇವರು ಮೇನ್ ಇವರದು ಹಿನ್ನೆಲೆ ನೋಡಿದರೆ ಇವರದು ಈಗಾಗಲೇ ಯಡ್ರಾಮಿಯಲ್ಲಿ ಇವರ ಮೇಲೆ ಮೂರು ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದಾವೆ ಮತ್ತು ಇವರ ಮೇಲೆ ಯಡ್ರಾಮಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಮ್ ಒ ಬಿ ಕಾರ್ಡು ಇದೆ. ಇವರದು ಎಮ್ ಒ ಯಾವ ಥರ ಅಂದರೆ, ಇವರು ಡೇ ಟೈಮಲ್ಲಿ ಎಲ್ಲ ರೆಕ್ಕಿ ಮಾಡ್ತಾ ಇರ್ತಾರೆ, ಎಲ್ಲ ಮನೆಗಳು ಎಲ್ಲೆಲ್ಲಿದೆ ಅಂತ ಚೆಕ್ ಮಾಡಿ ಅದರಲ್ಲಿ ಲಾಕ್ಡ್ ಹೌಸಸ್ಸು ಅದನ್ನು ಸ್ವಲ್ಪ ದೂರ ಇರುವಂಥ, ಅಂದರೆ ಲಾಸ್ಟ್ ಮನೆಗಳು ಯಾರು ಇರುತ್ತೋ ಮತ್ತು ಲಾಕ್ ಆಗಿರುವಂಥ ಮನೆಗಳು ಸರ್ಚ್ ಮಾಡ್ಕೊಳ್ತಾರೋ ಅದು ಬಂದು ಕೀಲಿ ಮುರಿದು ಒಳಗಡೆ ಪ್ರವೇಶ ಮಾಡಿ ಅಲ್ಲಿ ಏನು ಸಿಗುತ್ತೋ ಗೋಲ್ಡ್ ಅಂಡ್ ಇವರು ಒಂಟಿಯಾಗಿ ಒಬ್ಬರೇ ಆಗಿ ಕಳ್ಳತನ ಮಾಡ್ತಾರೆ. ಇವರ ಜೊತೆಯಲ್ಲಿ ಯಾರು ಅಸೋಸಿಯೇಟ್ಸ್ ಇರುವುದಿಲ್ಲ. ಸೊ ನಾವು ಈ ಡೇ ಟೈಮ್ ಹೆಚ್ ಬಿ ಟಿನ ಪತ್ತೆ ಮಾಡಿ ಇದರಲ್ಲಿ ನಾವು total fifty one grams of gold ಮತ್ತು two hundred twelve grams of silver ಆಭರಣಗಳನ್ನು ನಾವು ಆರೋಪಿತನಿಂದ ಜಪ್ತಿಪಡಿಸಿಕೊಂಡಿದ್ದೇವೆ. ಸೊ ಇದು day time H B T detect ಮಾಡಿದ್ದಕ್ಕೆ ನಾನು ಸಿ ಪಿ ಐ ಜೀವರ್ಗಿ ಮತ್ತು P S I law and order ಮತ್ತು ಪಿ ಎಸ್ ಐ ಕ್ರೈಮ್ ಜೀವರ್ಗಿ ಮತ್ತು ಅವನ ಟೀಮ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇನ್ನೊಂದು ಸೇಮ್ ಜೇವರ್ಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಈಜೇರಿ ಗ್ರಾಮದಲ್ಲಿ December first twenty twenty five ಅಂದು early morning around three to four A M ಸಮಯದಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಈ ಚಾಕು ಹಿಡ್ಕೊಂಡು ಈ ಫಿರ್ಯಾದಿ ಅಮೀರ್ ಬಿ ಮನೆಯಲ್ಲಿ ಒಬ್ಬರೇ ಇರ್ತಾರೋ, ಅವರು ಬಂದು ಅವರು ಡೋರ್ ನಾಕ್ ಮಾಡಿ ಓಪನ್ ಮಾಡಿದ ಮೇಲೆ ಅವ್ರಿಗೆ ಚಾಕುವಿಂದ ಹಲ್ಲೆ ಮಾಡಿ ಅವ್ರ ಕೊರಳಲ್ಲಿರುವಂತಹ ಬಂಗಾರ ಆಭರಣಗಳನ್ನು ಅವರು ಕಿತ್ಕೊಂಡು ಹೋಗಿರ್ತಾರೆ ಮತ್ತು ಹೋಗುವ ಸಮಯದಲ್ಲಿ ಅವ್ರು ಗಾಯ ಮಾಡಿರ್ತಾರೆ. ಈ ಸಂಬಂಧ ದೂರು ಅವರ ದೂರು ದಾ ದೂರು ಸ್ವೀಕರಿಸಿ ಅವರ ಮೇಲೆ ನಾವು ರಾಬರಿ ಕೇಸ್ ಒಂದು ಮಾಡಿದ್ದೇವೆ. ಇದು ಕ್ರೈಮ್ ನಂಬರ್ ಬಂದು three hundred twenty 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 five. ಇವರು ಅದರಲ್ಲಿ ಯಾರು ವಿಕ್ಟಿಮ್ ಇದ್ದಾರೋ ಅವರ ಹೆಸರು ಅಮೀರ್ ಬಿ ಅಂತ. ಆಲ್ಮೋಸ್ಟ್ ಅವರು ಸಿಕ್ಸ್ಟಿ ಪ್ಲಸ್ ಏಜ್ಡ್ ಇದ್ದಾರೆ. ಅವರ ಮಕ್ಕಳು ಹೈದರಾಬಾದಲ್ಲಿ ಇರ್ತಾರೆ, ಬಟ್ ಇವರೊಬ್ಬರೇ ಮನೆಯಲ್ಲಿ ಒಬ್ಬರೇ ಇರ್ತಾರೆ. ನಾವು ಇವರ ಆರೋಪಿನ ಪತ್ತೆ ಕುರಿತು ನಮ್ಮ D Y S P rural Lokeshwarappa ಅವರ ನೇತೃತ್ವದಲ್ಲಿ ಸಿ ಪಿ ಐ ಜೀವರ್ಗಿ ಮತ್ತು ಪಿ ಎಸ್ ಐ ಕಲಾವತಿ ಮತ್ತು ಗಜಾನಂದ್ ಮತ್ತು ಅವರ ಟೀಮ್ ಆಗಿರುವಂತಹ ಚಂದ್ರಾಮ, ಬಾಗಪ್ಪ, ರಾಜಶೇಖರ್, ರಮೇಶ್, ಶ್ರೀಮಂತ್, ಶಿವಲಿಂಗಪ್ಪ ಇವರು ಇವರು ಒಂದು ಟೀಮ್ ರಚನೆ ಮಾಡಿದ್ದೇವೆ. ಅವರು ಈಜೇರಿ ಗ್ರಾಮದಲ್ಲಿ ಕ್ಯಾಂಪ್ ಮಾಡಿ ಎಲ್ಲ ಯಾವ ಯಾರು ಮಾಡಿರ್ತಾರೆ ಅಂತ ಎಲ್ಲ ಅನುಮಾನಾಸ್ಪದವ್ರನ್ನೆಲ್ಲ ವಿಚಾರಣೆ ಮಾಡಿರ್ತಾರೆ. ಬಟ್ ಅದರಲ್ಲಿನೂ ನಮಗೆ ಡಾಗ್ ಒಂದು ಅದನ್ನು ಒಂದು ಹೆಲ್ಪ್ ಆಗಿದೆ. ಈ ಏನು ಇದು ಇನಿಷಿಯಲ್ ಆಗಿ ಸೀನ್ ಆಫ್ ಕ್ರೈಮ್ ವಿಸಿಟ್ ಮಾಡಿದಾಗ ಡಾಗ್ ಈ ಆರೋಪಿ ಮನೆ ಕಡೆ ಹೋಗುತ್ತೆ. ಸೊ ಅದರಿಂದ ಅವ್ರನ್ನೂ ನಾವು ಒಂದು ಸಸ್ಪೆಕ್ಟ್ ಮಾಡಿಕೊಂಡಿದ್ದೇವೆ. ಬಟ್ ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಅವ್ರ ಆರೋಪಿ ಅವರು ಗ್ರ್ಯಾಂಡ್ ಸನ್ ಮೊಮ್ಮಗ ಆಗಿರ್ತಾನೆ. ಮೊಮ್ಮಗ ಇವರು ಫಿರ್ಯಾದಿ ಬಂದು ವಿಕ್ಟಿಮ್ ಬಂದು ಅಮೀರ್ ಬಿ ಅಂತ, ಅವರು ದೂರದ ರಿಲೇಷನ್ನು ಯೂನಸ್ ಅಂತ.
ಮೊಮ್ಮಗ ಹೆಂಗೆ ಸರ್? ಮಗಳ ಮಗನ?
ಇಲ್ಲ, ಅಂದರೆ ರಿಲೇಷನ್ ಮೊಮ್ಮಗ ಲೆಕ್ಕದಲ್ಲಿ ರಿಲೇಷನ್ ಬರ್ತಾರೆ, ಬಟ್ ದೂರದ ರಿಲೇಷನ್. ಅವ್ರ ಅಜ್ಜ ಆ ಟೈಮಲ್ಲಿ ಅವ್ರ ರಿಲೇಷನಲ್ಲಿ ಅವ್ರ ಮೊಮ್ಮಗ ಆಗ್ತಾನೆ. ಅವ್ರ ಹೆಸರು ಬಂದು ಯೂನಸ್ ಅಂತ. ಇವರು ಈಜೇರಿ ಲೋಕಲಲ್ಲೇ ಇರ್ತಾರೆ. ಇವರಿಗೆ ಮದ್ಯಪಾನ ಅಂದರೆ ಕುಡಿಯೋದು ಅಭ್ಯಾಸ, ಡ್ರಿಂಕಿಂಗ್ ಹ್ಯಾಬಿಟ್ ಇರುತ್ತೆ. ಮತ್ತು ಎಲ್ಲ ಕಡೆ ಸಾಲ ಮಾಡಿರ್ತಾನೆ, ಅವ್ರಿಗೆ ಅವಶ್ಯಕತೆ ಇರುತ್ತೆ. ಅವ್ರು ಏನು ಮಾಡಬೇಕು, ದುಡ್ಡು ಬೇಕು ಅಂತ ಸರ್ಚ್ ಮಾಡ್ತಾ ಇದ್ದಾಗ ಇವರು ಒಬ್ಬರೇ ಅಮೀರ್ ಬಿ ಅನ್ನೋರು ಒಬ್ಬರೇ ಮನೆಯಲ್ಲಿ ಇರ್ತಾರೆ. ಮತ್ತು ಅವ್ರ ಮಕ್ಕಳು ಮತ್ತು ಅವ್ರ ರಿಲೇಷನ್ ಅವರೆಲ್ಲ ಬ್ಯಾಂಗ್ ಹೈದರಾಬಾದಲ್ಲಿ ಇರ್ತಾರೆ. ಒಬ್ಬರೇ ಇರೋದು ಕಂಡು ಬಂದು ಒಂದು ಅವಕಾಶ ಸಿಕ್ಕಿದ ಮೇಲೆ ಆ ನೈಟು ಅವರು ಮನೆಗೆ ಹೋಗ್ಬಿಟ್ಟು ನಮ್ಗೆ ಪತ್ತೆ ಏನಂತಾರೆ ಅದು ಕಾಟನ್, ಅವರು ಕಾಟನ್ ಪರ್ಚೇಸ್ ಮಾಡೋದಿದೆ ಅಂತ ಹೇಳಿದ ಮೇಲೆ ಅವ್ರು ಡೋರ್ ನಾಕ್ ಮಾಡ್ತಾರೆ. ಅವ್ರು ಯಾರಿದ್ದಾರೆ ಈ ಸಮಯದಲ್ಲಿ ಅಂತ ಅಮೀರ್ ಬಿ ಅನ್ನೋರು ಡೋರ್ ಓಪನ್ ಮಾಡ್ತಾರೆ. ಅವರು ಓಪನ್ ಮಾಡಿದ ತಕ್ಷಣ ಹೋಗ್ಬಿಟ್ಟು ಕುತ್ತಿಗೆಗೆ ಹಿಡಿದು ಚಾಕುವಿಂದ ಹಲ್ಲೆ ಮಾಡಿ ಅವರು ಈ ಕೊರಳಲ್ಲಿರುವಂಥ ಒಂದು ಆಭರಣ, ಬಂಗಾರ ಆಭರಣ ಕಿತ್ಕೊಂಡು ಅಲ್ಲಿಂದ ಪರಾರಿ ಆಗಿರ್ತಾರೆ.
ಸರ್, ಈ ಹಿಂದೆ ಜೇವರ್ಗಿ ಇದು ಎಡ್ರ ಇದೈತಲ್ಲ, ಅದು ಹಗಲು ಮನೆಗಳದನ್ನ ಸರ್ ಅಷ್ಟು ಹಿಂದೆ ಮಾಡಿದ ಅಪರಾಧಗಳನ್ನ.
ಹ್ಞೂ ನಾವು ಆಲ್ಮೋಸ್ಟ್ ಎಲ್ಲ ಡೇ ಟೈಮ್ ಎಚ್ ಪಿ. ಹ್ಞೂ ಇಲ್ಲ, ಕೇಸು ಇದು ಮುಗೀಲಿ. ಹಾಂ, ಸೊ ಸೊ ಅವ್ರನ್ನ ಪತ್ತೆ ಮಾಡಿ ನಾವು ಅವರು ಈ ಕೃತ್ಯ ಮಾಡಬೇಕಾದ್ರೆ ಅವ್ರ ಫೇಸ್ ಮಾಸ್ಕ್ ಹಾಕ್ಕೊಂಡು ನೈಟ್ ಟೈಮ್ ಎಂಟ್ರಿ ಮಾಡಿದ್ದಾರೆ. ಅಲ್ಲಿಂದ ಹಲ್ಲೆ ಮಾಡಿ ಇಮಿಡಿಯೇಟಾಗಿ ಅಲ್ಲಿಂದ ಪರಾರಿ ಆಗಿರ್ತಾರೆ. ಸೊ ಅವ್ರನ್ನೆಲ್ಲ ಟೋಟಲ್ ನಾವು ಅವ್ರನ್ನ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ ಮೇಲೆ ಅವರು ಈ ಥರ ಅವ್ರಿಗೆ ಡ್ರಿಂಕಿಂಗ್ ಹ್ಯಾಬಿಟ್ ಇದೆ, ಎಲ್ಲ ಕಡೆ ಸಾಲ ಮಾಡ್ಕೊಂಡಿರ್ತಾರೆ, ಬಟ್ ದುಡ್ಡು ಅವಶ್ಯಕತೆ ಜಾಸ್ತಿ ಇತ್ತು. ಅದರಿಂದ ಇವರು ಒಬ್ಬರೇ ಮಹಿಳೆ ಇರುವುದು ಅವರಿಗೆ ಒಂದು ಇರುವುದರಿಂದ ಅವ್ರಿಗೆ ಯಾರೂ ಇಲ್ಲ ಅಂತ ನೋಡಿಕೊಂಡು ಆ ದಿನ ನೈಟ್ ಅವರು ಈ ಪ್ರಾಪರ್ಟಿ ಅಫೆನ್ಸ್ ಮಾಡಿರ್ತಾರೆ. ಮತ್ತು ಇವರು ಮೇಲೆ ಯಾವುದೇ ತರಹ ಹಳೆ ಕೇಸಸ್ ಇರುವುದಿಲ್ಲ. ಇವರು ನಾವು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೆ. ಅವರ ಕಡೆಯಿಂದ ನಾವು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದೇವೆ. ಸೊ ಟೋಟಲ್ ನಾವು ಈ ಜೀವರ್ಗಿ ಪೊಲೀಸ್ ಸ್ಟೇಷನಲ್ಲಿ ರಿಕ ಆಗಿರೋಂಥ ಒಂದು ಡೇ ಎಚ್ ಬಿ ಟಿ ಮತ್ತು ಒಂದು ರಾಬರಿ ಕೇಸ್ ಎರಡು ಪತ್ತೆ ಮಾಡೋದಕ್ಕೆ ನಾನು ಎಂಟೈರ್ ಸಿ ಪಿ ಐ ಮತ್ತು ಪಿ ಎಸ್ ಐ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸೊ ಈಗ ಶಾಬಾದ್ ಕೇಸಲ್ಲಿ ಒಂದು ಎರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೈವ್ ರಂದು ಈ ಶಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಹೊನಗುಂಟ ಗ್ರಾಮದಲ್ಲಿ ಶ್ರೀ ಚಂದ್ರಾಲ ಪರಮೇಶ್ವರಿ ಟೆಂಪಲ್ ಕೀಲಿ ಮುರಿದು ದೇವಿಯ ಕೊರಲಲ್ಲಿದ್ದ ಟೆನ್ ಗ್ರಾಮ್ಸ್ ಗೋಲ್ಡನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಈ ಸಂಬಂಧ ಶಾಬಾದ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಳ್ಳತನ ಮಾಡಿರುವಂಥ ದೂರು ದಾಖಲಿಸಿರ್ತಾರೆ. ಈ ಈ ಕೇಸ್ ಪತ್ತೆ ಕುರಿತು ಡಿವೈಎಸ್ಪಿ ಶಾಬಾದ್ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಟರಾಜ್ ಲಾಡೆ ಮತ್ತು ಅವರ ಪಿ ಎಸ್ ಐ ಆಗಿರುವಂತಹ ಶ್ಯಾಮರಾಯ ಮತ್ತು ಸಿಬ್ಬಂದಿ ನಾಗೇಂದ್ರ, ಬಲರಾಮ್, ಸಂತೋಷ್, ಹುಸೇನ್, ಬೆಲನ್ ಸಿದ್ದಯ್ಯ ಬೆಲನ್ ಸಿದ್ದಯ್ಯ ಬೆಲನ್ ಸಿದ್ದಯ್ಯ ಅವರೆಲ್ಲ ಒಂದು ತಂಡವಾಗಿ ರಚನೆ ಮಾಡಿಕೊಂಡು ಈ ಕೇಸ್ ಕುರಿತು ಸಾಕಷ್ಟು ಎಫರ್ಟ್ಸ್ ಎಲ್ಲ ಮಾಡಿರ್ತಾರೆ. ಫೈನಲ್ ಆಗಿ ಅವರು ಎಫರ್ಟ್ಸ್ ಕಾರಣದಿಂದ ಒಬ್ಬ ಆರೋಪಿ ಇದರಲ್ಲಿ ಸಿಕ್ಕಿರ್ತಾರೆ. ಅವರ ಹೆಸರು ನೋಡಲಾಗಿ ಚಿರಾಗ್ ತಂದೆ ಅಮರ್ ರಾಥೋಡ್ ಅಂತ. ಇವರು ಜೀಚೋ ಜೀಜೋರಿ ಗ್ರಾಮ, ಬಾರಾಮತಿ, ಪುಣೆದವರು ಆಗಿರ್ತಾರೆ. ಇವರನ್ನು ನಾವು ವಶಪಡಿಸ್ಕೊಂಡು ಅವರ ಕಡೆಯಿಂದ ನಾವು ಗೋಲ್ಡನ್ನು ರಿಕವರಿ ಮಾಡ್ಕೊಂಡು ಮಾಡಿಕೊಂಡಿದ್ದೇವೆ ಮತ್ತು ಅವರ ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿದ್ದೇವೆ. ಇದು ಟೋಟಲ್ ಅವರು ಅರೌಂಡ್ ಮೇಯ್ನ್ ಆರೋಪಿಯಾಗಿ ಚಿರಾಗ್ ಮತ್ತು ಅವರ ನಾಲ್ಕು ಅಸೋಸಿಯೇಟ್ ಟೋಟಲ್ ಫೈವ್ ಮೆಂಬರ್ಸು ಈ ಕೃತ್ಯವನ್ನು, ಈ ಪ್ರಾಪರ್ಟಿ ಅಫೆನ್ಸನ್ನು ಮಾಡಿರ್ತಾರೆ. ಇನ್ನೂ ನಾಲ್ಕು ಜನ ಆರೋಪಿ ಇನ್ನೂ ನಮಗೆ ಅರೆಸ್ಟ್ ಮಾಡೋದು ಬಾಕಿ ಇದೆ. ಈಗ ಸದ್ಯಕ್ಕೆ ನಮ್ಮ ಲೋಕಲಲ್ಲಿ ಇವರ ಮೇಲೆ ಯಾವುದೇ ಕೇಸಸ್ ಇಲ್ಲ, ಬಟ್ ಮಾಹಿತಿ ಇದೆ ಇವರು ಈ ಥರ ಹ್ಯಾಬಿಚುವಲ್ ಟೆಂಪಲ್ ಅಫೆಂಡರ್ಸ್ ಇದ್ದಾರೆ ಅಂತ ಮಾಹಿತಿ ಇದೆ. ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಇವ್ರ ಮೇಲೆ ಏನಾದರೂ ಕೇಸಸ್ ಆಗಿದೆಯಾ ಅಂತ ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. ಮತ್ತು ಇನ್ನೂ ನಾಲ್ಕು ಜನ ಆರೋಪಿಗಳು ಯಾರಿದ್ದಾರೆ ಅವರು ಅರೆಸ್ಟ್ ಮಾಡೋದು ಬಾಕಿ ಇದೆ. ಬಟ್ ಟೋಟಲ್ ಒಟ್ಟಾರೆ ನಮ್ಮ ಶಾಬಾದ್ ಮತ್ತು Shabad town P S team ಪುಣೆವರೆಗೂ ಹೋಗಿ ಇವರ ಬಗ್ಗೆ ಮಾಹಿತಿ ಕಲೆ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿ ಏನು ಕಳ್ಳತನ ಆಗಿರುವಂಥ ಗೋಲ್ಡನ್ ರಿಕವರಿ ಮಾಡಿದ್ದಕ್ಕೆ ನಾವು ಎಂಟೈರ್ ಸಬ್ ಡಿವಿಷನ್ ಮತ್ತು ಶಾಬಾದ್ ಟೌನ್ ಪೊಲೀಸ್ ಟೀಮ್ಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಇನ್ನೊಂದು ಪ್ರಕರಣ twelfth November twenty twenty ಫೈವ್ರಂದು ಶಾಬಾದ್ town ಬೆಂಡಿ ಬಜಾರ್ ರೈಲ್ವೆ ಠಾಣೆ ಪಕ್ಕದಲ್ಲಿ ಒಂದು ಪಾರ್ಕ್ ಮಾಡಿರುವಂಥ ಒಂದು ಹೋಂಡಾ ಆ್ಯಕ್ಟಿವಾ ಕಳ್ಳತನ ಆಗಿರುತ್ತದೆ. ಇದು ಸಂಬಂಧ ನಾವು ಒಂದು ಕೇಸನ್ನು, ಕಳ್ಳತನ ಪ್ರಕರಣವನ್ನು ಶಾಬಾದ್ ಪೊಲೀಸ್ ಠಾಣೆ ದಾಖಲಿಸಿಕೊಂಡಿರ್ತೇವೆ. ಪದೇ ಪದೇ ಅಲ್ಲಿ ಕಳ್ಳತನ ಆಗಿರೋದು ನಮ್ಮ ಗಮನಕ್ಕೆ ಬಂದಿದ್ದಾಗ ಬೀಟೆಲ್ಲ ಸರ್ವ್ ಮಾಡ್ತಾ ಇದ್ವಿ. ಈ ಕ್ರೈಮ್ ಟೀಮ್ ಪೆಟ್ರೋಲಿಂಗ್ ಮಾಡ್ತಿದ್ದಾಗ ಇಬ್ಬರು ಜುವನೈಲ್ಸ್, ಅಂದರೆ ಏನು ಸಂಘರ್ಷಕ್ಕೊಳಗಾದ ಇಬ್ಬರು ಚಾಲ ಬಾಲಕರು, ಅಂದರೆ ಜುವನೈಲ್ಸು, ಅವರು ಅನುಮಾನಾಸ್ಪದವಾಗಿ ಓಡಾಡ್ತಾ ಇರೋದು ಕಂಡು ಬಂದಿದ ಮೇಲೆ ಅವ್ರನ್ನ ನಾವು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರೋ ಬಗ್ಗೆ ಒಪ್ಕೊಂಡಿರ್ತಾರೆ. ಅವರಿಂದ ಈ ಕಳ್ಳತನ ಆಗಿರುವಂಥ ಹೋಂಡಾ ಆ್ಯಕ್ಟಿವಾ ಸ್ಕೂಟರನ್ನು ನಾವು ರಿಕವರಿ ಮಾಡಿದ್, ಅದ್ರ ಜೊತೆ ನಾವು ಇನ್ನೊಂದು ಎರಡು ಬೈಕ್ ಕಳ್ಳತನಗಳನ್ನು ಆಗಿರುವಂಥ ಬೈಕ್ಸ್ನು ರಿಕವರಿ ಮಾಡಿದ್ದೇವೆ. ಒಟ್ಟಾರೆ ಅವ್ರ ಕಡೆಯಿಂದ total three motor cycles worth ninety thousand ಪ್ರಾಪರ್ಟಿನ ಜಪ್ತಿ ಆ, ವಶಪಡಿಸಿಕೊಂಡಿದ್ದೇವೆ. So total three bikes recovery ಮಾಡಿದ್ದಕ್ಕೆ ಟೋಟಲ್ ಟೂ ಕೇಸಸ್ ಇದರಲ್ಲಿ ಒಂದು ಟೆಂಪಲ್ ಥೆಫ್ಟು ಮತ್ತು ಬೈಕ್ ಥೆಫ್ಟು ಅಫೆಂಡರ್ ಹಿಡಿದು ಪ್ರಾಪರ್ಟಿ ರಿಕವರಿ ಮಾಡಿದ್ದಕ್ಕೆ ನಾನು ಎಂಟೈರ್ ಶಾಬಾದ್ ಸಬ್ ಡಿವಿಷನ್ ಟೀಮ್ ಮತ್ತು ಶಾಬಾದ್ ಟೌನ್ ಪೊಲೀಸ್ ಟೀಮ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಇನ್ನೇನಾದರೂ ಕ್ವಶನ್ಸ್ ಇದೆಯಾ? ಯೂಸ್ ಮಾಡಿದ್ದೀವಿ ಕೆಲವೊಂದು.